ನಮ್ಮ ಮುಡ್ತೆರ ಇಡೀ ಸುತ್ತಮುತ್ತ ಹತ್ತಳಿಗೂ ಫೇಮಸ್ ಸರ್ ಹಳ್ಳಿಕಾರ್ ದನಗ.
ತುಂಬ ಇದನ್ನ ನಮ್ಮ ವರ್ಷ ಗಂಟ ಕಾಯ್ಕೊಂಡಿರ್ತೀವಿ, ನಮ್ಮ ಸತ್ತೋಗ್ಲಿದ್ದು ವರ್ಷ ಗಂಟ ಕಾಯ್ಕೊಂಡಿರ್ತೀವಿ.
ನಮ್ಮ ಮುಡ್ತೆರ
ಒಂದು 2-3 ವರ್ಷದಲ್ಲಿ ಕೊರೋನಾ ಎಫೆಕ್ಟ್ ಆಗಿ ತುಂಬ ಎಫೆಕ್ಟ್ ಆಗಿ ನಮಗೆ ದನಗಳು ಕಟ್ಟೋಕೆ ಅಂದಿಲ್ಲ, ದನಗಳು ನೋಡೋಕೆ ಹೋಗಿಲ್ಲ, ಸಂತಾನೆ ಇರೋದಿಲ್ಲ, ಭಾಳ ತುಂಬ ನೋವಾಗಿದೆ.
ದಯವಿಟ್ಟು ದನಗಳನ್ನ ಕುಯ್ದೇದೆ ಕುಯ್ದೆ ದನಗಳ ಜಾತ್ರೆಲಿ ಅದ ಸರ್.
ಇವಾಗ ಮಾತ್ರ ತುಂಬ ಖುಷಿ ಆಗೈತೆ, ಎಲ್ಲ ದನಗಳೆಲ್ಲ ಬಂದೈತೆ, ಎಲ್ಲ ಒಳ್ಳೆ ವ್ಯಾಪಾರ, ಒಳ್ಳೆ ಬಿಸ್ನೆಸ್ ಎಲ್ಲ ಥರ ಐತೆ ಸರ್.
ನಮ್ಮ ಹಳ್ಳಿಕಾರ್ ದನ ಉಳಿಸಕ ಇಂಕ ವ್ಯವಸ್ಥೆ ಮಾಡೋ ಮಟ್ಟಿಗೆ ಮಾಡಿ ದನಗಳು ಹಳ್ಳಿಕಾರ್ ಉಳಿಬೇಕು.
ಕೊರೋನಾ ಎಫೆಕ್ಟ್ ಏನಿಲ್ಲ, ಇವಾಗ ಎಲ್ಲ ದನಗಳೆಲ್ಲ ಎಂಜಾಯ್ ಮಾಡ್ತಾ ಇದೀವಿ, ವ್ಯಾಪಾರ ಎಲ್ಲ ಚೆನ್ನಾಗೈತೆ ಸರ್ ಸತ್ಯವಾಗ್ಲಿ.
ಅದು.
ಚಾಮರಾಜನಗರ.
ಚಾಮರಾಜನಗರ.
ಹಾಂ, ಇವು 1.25.
ಏನು ರೇಟು? 1.25.
ಹಾಂ, ಅಲ್ಲಿ ಎರಡೆರಡಲ್ಲು.
ಅಲ್ಲೋ ಎರಡೆರಡಲ್ಲ?
ಹಾಂ,
ಹೆಂಗೆ ಜಾತ್ರೆ ವರ್ಷ ಮುಡುಕ್ತಾರೆ?
ಮುಡ್ತಾರೆ. ಈ ವರ್ಷ ಇನ್ನೇನು ನಾವು ಬರೋಕ್ಕಿರ್ಗಿ 20 ವರ್ಷ ಆಯಿತು.
ಹಾಂ
ನಮ್ಮ ತಂದೆ ಅವರು ಹೊಡತಾ ಇದ್ರು, ಅವರು ಆಗ್ಲಿಂದ ಹೊಡ್ಕೊಂಡು ಬರ್ತಾಯಿದ್ರು, ಅದನ್ನು ನಿಲ್ಸಿಲ್ಲ ನಾವು ಬತ್ತಾಮಿ.
ಹಾಂ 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 ಹಾಂ.
ಈಗ ಈ ವರ್ಷ ಪರವಾಗಿಲ್ಲ ವ್ಯಾಪಾರ.
ವ್ಯಾಪಾರ ಜೋರ ಈ ವರ್ಷ? ವ್ಯಾಪಾರ ಪರವಾಗಿಲ್ವಾ?
ಹಾಂ, ಈ ವರ್ಷ.
ಹಾಂ.
ಕೇಳ್ತಾ ಇದ್ದಾರಾ?
ಹಾಂ, ಕೇಳ್ತಾ ಇದ್ದಾರೆ.
ಎಷ್ಟಕ್ಕೆ?
ಇವು ಒಂದು ಹೊತ್ತಕ್ಕೆ ಹೋದರು, ನಾವು 1.25 ಕಮ್ಮಿ ಕೊಡಲ್ಲ ಅಂದು.
ಸರಿ.
9 80 75
ಹಾಂ ಹಾಂ ಹಾಂ.
0396.
Okay sir.
ಹೆಸರು ಬಂದು ನಿತಿನ್ ಅಂತ, ಕೊಳ್ಳೇಗಾಲ ಪಕ್ಕ ಮುಡುಗುಂಡ ಗ್ರಾಮ. ನಾವು ಅಲ್ಲಿಂದ ಈ ಓರಿಕರನ ನಾವು ತಗೊಂಡು ಹಾಕೊ ಬಂದಿದ್ದೀವಿ ಆಟೋದಲ್ಲಿ.
ಇದು ನಿಮ್ಮ ಸ್ವಂತದ್ದ, ಮನೇಲಿ ಹುಟ್ಟಿದ್ದ ಇಲ್ಲ ತೊಗೊಂಡಿದ್ದ?
ಸರ್, ಇದು ಹಾಕಿ 15 ದಿವಸ ಆಗಿತ್ತು. ಅವರ ಸ್ನೇಹಿತರು ಯಾವುದೋ ಕಾರಣದಿಂದ ದುಡ್ಡು ಸ್ವಲ್ಪ ಸಾಲ್ಟೇಜ್ ಆಗೈತೆ ಅಂದ್ಬಿಟ್ಟು ಕೊಟ್ಬಿಟ್ಟಿದ್ರು ಬೇರೆಯವ್ರಿಗೆ. ನಾವು ಅವರಿಂದ 5,000 ಲಾಭ ಕೊಟ್ಬಿಟ್ಟು ನಾವು ಹಿಡ್ಕೊಬಂದು.
ಎಷ್ಟಕ್ಕೆ ತಂದ್ರಿ?
ಸರ್, ಅದು ಹಸು ಕರು ಎರಡರಿಂದ ಸೇರಿ 45,000 ಆಗಿತ್ತು ನಮಗೇನೆ.
ಓಕೆ.
ಈಗ ಓರಿ ಚೆನ್ನಾಗಿ ಬೆಳೆದೈತೆ, ಮತ್ತು ಓರಿಗೆ ಎಲ್ಲ ಲಕ್ಷಣ.
ಎಷ್ಟು ದಿನ ಆಯ್ತು ತೊಗೊಂಡು ನೀವು?
ಸರ್, ನಾವು ಇದು 11 ತಿಂಗಳಾಗಿತ್ತು.
11 ತಿಂಗಳು.
ಹಾಂ, 15 ದಿವಸ ಅಲ್ಲಿತ್ತು. 11 ತಿಂಗಳ ಮೇಲೆ 19 ದಿವಸ ಆಗೈತೆ ಇವಾಗ.
11 ತಿಂಗಳಿಂದ ನಿಮ್ಮ ಮನೇಲಿದೆ? ನಿಮ್ಮ ಮನೇಲಿ 11 ತಿಂಗಳಿಂದ ಇದೆ.
ಹಾಂ, 11 ತಿಂಗಳಿಂದ ಇದೆ.
ಓಕೆ.
19 ದಿವಸ ಅಲ್ಲಾಗಿತ್ತು. 11 ತಿಂಗಳಿಂದ ಒಳ್ಳೆ ಉತ್ತಮವಾದ ಬೆಳೆದಿದೆ, ಉತ್ತಮವಾಗಿ ಓರಿಕರು.
ಹೋರಿನಾ? ಓಕೆ.
ಇನ್ನೂ ಬಿತ್ತನೆಗೆ ಎಲ್ಲ ಚೆನ್ನಾಗೈತೆ, ಮತ್ತು ಎಲ್ಲ ನೋಡ್ಬೋದು.
ಯಾವ್ದು ಹೆಸರಿಟ್ಟಿದ್ದೀರಾ?
ಸರ್, ನಂಬರ್ 1 ರಾಜ ಅಂತ ಇಟ್ಟಿದ್ದೀವಿ ಹೆಸರು.
ಓಕೆ.
ಮತ್ತು ಓರಿಗೆ ಎಲ್ಲ ಲಕ್ಷಣಗಳು ಇದೆ ಇದರಲ್ಲಿ. ರೇಕ್ ಆಗಿರ್ಬೋದು, ಮತ್ತು ಮೂತಿ ಆಗಿರ್ಬೋದು, ಮತ್ತು ಕೊಂಬಾಗಿರ್ಬೋದು, ಮತ್ತು ಗಂಧೋಳೆಲ್ಲ ಚೆನ್ನಾಗಿದೆ ಒಂದು ಸ್ವಲ್ಪ. ಮತ್ತು 11 ತಿಂಗಳಿಗೆ ನಾನು ಈ ಮಟ್ಟಕ್ಕೆ ಬೆಳೆದಿರೋದನ್ನ ನಾನು ನೋಡಿರಲಿಲ್ಲ. ನಾನು ಇದನ್ನು ವರ್ತೂರು ಸಂತೋಷ್ ಅವ್ರನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡು, ಮತ್ತು ನಮ್ಮ ಮಾವನಹಳ್ಳಿ ಇವರು ಮನುವಣ್ಣ ಅಂತ, ಮತ್ತು ಮಲ್ಲೇಶಣ್ಣ ಅಂತ, ಇವ್ರನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡು ಅವರು ಕಟ್ಟೋಕ್ಕೆ ಫುಲ್ಲು ಸಪೋರ್ಟ್ ಮಾಡಿದ್ರು. ಮತ್ತು ವರ್ತೂರು ಸಂತೋಷ್ ಅಣ್ಣವರು ಸಪೋರ್ಟ್ ಮಾಡಿದ್ದಾರೆ. ಇವತ್ತು ಒಳ್ಳೆ ಹೆಸರು ಮಾಡ್ತೈತೆ ಓರಿ. ಫಸ್ಟು ಎಲ್ಲ ಗೊತ್ತಿರಲಿಲ್ಲ. ಮತ್ತು ನಮ್ಮ ಹುಡುಗರು ಇವರೆಲ್ಲ, ಇವ್ರುಗಳು ಜಾತ್ರೆಗೆ ಹಾಕ್ಲೇಬೇಕು, ಒಳ್ಳೆ ಹೆಸರು ಮಾಡುತ್ತೆ, ಇನ್ನು ಇದು ನೆಕ್ಸ್ಟ್ ವರ್ಷಕ್ಕೂ ಅಲ್ಲಾಗಲ್ಲ, ಇದು ಒಳ್ಳೆ ಓರಿಕರ, ಬಿದ್ನೆಗೆ ಬಿಡು ಅಂತ ಎಲ್ಲ ಹೇಳಿದ್ದಾರೆ. ನಾವು ಇಲ್ಲೆಲ್ಲ ಕೂಟಕ್ಕೆ ನೋಡೋದು, ಮತ್ತು ಮಂಡ್ಯ ಸೈಡೆಲ್ಲ ಹೋಗಿ ನೋಡೋದು, ಇದಕ್ಕೆ ಸರಿಯಾದ ಅಂಥ ಕೂಟ ಸಿಕ್ಕಿಲ್ಲ. ಒಂದು ಸ್ವಲ್ಪ ಬೆಳವಣಿಗೆ ಜಾಸ್ತಿ ಇರೋದು, ಮತ್ತು ಏಜ್ ಜಾಸ್ತಿ ಇರೋದು, ಸಿಕ್ಕೈತೆ. ಬಟ್ ಇದು ಇನ್ನೂ ಅಲ್ಲಾಗಲ್ಲ ನೆಕ್ಸ್ಟ್ ವರ್ಷಕ್ಕೂ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇಲ್ಲಿ ಎಲ್ಲ ಸುಮಾರು ಕಾಂಟ್ರವರ್ಸಿಗಳು ನಡೀತೈತೆ. ಬಟ್ ಹಳ್ಳಿಕಾರ್ ಉಳಿಸ್ತಾ ಇದ್ದಾರೆ ಅಂತಂದರೆ ಒಂದು ಸ್ವಲ್ಪ ಬೆಂಬಲ ಕೊಡಬೇಕು, ಸಪೋರ್ಟ್ ಮಾಡಬೇಕು. ಯಾರೋ ಎಲ್ಲ ಒಬ್ಬೊಬ್ಬರು ಸಪೋರ್ಟ್ ಮಾಡಿಕೊಂಡು ಒಳ್ಳೊಳ್ಳೆ ದೊಡ್ಡ ದೊಡ್ಡ ಎತ್ಗಳು ಕಟ್ಟಿರೋರಾಗಿರ್ಬೋದು. ಮತ್ತು ಎಲ್ಲರೂ ನಾನು ಇದೇ ಮೊದಲನೇ ಸತಿ ನಾನು ಹಳ್ಳಿಕಾರನ್ನ ಉಳಿಸ್ಬೇಕು ಅಂತ ಅವ್ರು ಹೇಳಿರೋ ಮಾತಿಗೆ ಅದ್ರ ತಕ್ಕನಂಗೆ ನಾವು ನಡ್ಕೋತಾ ಇದ್ದೀವಿ. ಇವತ್ತು ಇದನ್ನು ಚೆನ್ನಾಗಿ ಉತ್ತಮವಾಗಿ ಸಾಕಿದ್ದೀವಿ
ಸೆಲೆಕ್ಷನ್ಗೆ ಆ ಥರ ಹಾಕಿದ್ದೀರಾ ಬೇರೆ ಜಾತ್ರೆಗಳು?
ಸರ್. ಸೆಲೆಕ್ಷನ್ಗೆ ಇನ್ನೂ ಬಿಟ್ಟಿಲ್ಲ. ನೆಕ್ಸ್ಟ್ ವರ್ಷ ಎಲ್ಲಾದರೂ ಕಮಿಟಿಗಳಾದರೆ ಅಕಸ್ಮಾತ್ ಇಲ್ಲಿ ಸೇಲ್ ಆಗದೆ ಮನೆಗೆ ಹೋದರೆ ನಾವು ಕಮಿಟಿಗೆ ಬಿಡೋಕ್ಕೆ ಪ್ಲ್ಯಾನ್ ಮಾಡಿದ್ದೀವಿ ಸರ್.
ಇವಾಗೇನು ಇಟ್ಕೊತೀರಾ ಕೊಡ್ತೀರಾ ಇದನ್ನು?
ಸರ್ ಇದು ಹುಲ್ಲಿನ ಋಣ ಹೆಂಗೈತೆ ಹಂಗೆ ಸರ್. ಇವಾಗ
ಏನು ರೇಟ್ ಹೇಳ್ತಾ ಇದ್ದೀರಾ ಇದಕ್ಕೆ?
ಸರ್ ಇದು 1.5 ಹೇಳ್ತಾ ಇದ್ದೀವಿ, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಬಂದರೆ ಕೊಡ್ತೀವಿ.
ಓಕೆ.
ಮತ್ತು ಇವತ್ತು ಸಣ್ಣ ಸಣ್ಣ ಹುಡುಗರುಗಳು ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇವತ್ತು ಚಿಕ್ಕ ಚಿಕ್ಕ ಕರುಗಳು ಉಟ್ಕೋಬೇಕು, ಹುಟ್ಟಾಕಬೇಕು ಅಂತಂದರೆ ಭಾರಿ ಕಷ್ಟ ಇರಬೇಕು. ಅದಕ್ಕೆ ಒಳ್ಳೊಳ್ಳೆ ಹುಡುಗರುಗಳೆಲ್ಲ ಇವಾಗ ಚಿಕ್ಕ ಹುಡುಗರುಗಳೆಲ್ಲ ಏ ನನಗೂ ಹಸು ಬೇಕು, ಹೋರಿ ಕರ ಬೇಕು ಅಂತ ತುಂಬ ಲೈಕ್ ಮಾಡ್ತಾಯಿದ್ದಾರೆ. ಅದರಿಂದ ಮತ್ತು ಜಾಕಿ ಗಣೇಶ್ ಅವ್ರು ಇರ್ಬೋದು, ಜಾಕಿ ಗಣೇಶ್ ಅವರು ಇದು ಸುಳಿ ಇಲ್ಲ ಅಂತಂದ್ರೂ ಇದು ತಪ್ಪು ಸುಳಿ ಇದ್ದರೆ ತಗೊಂಡೋಗಿ ರೇಸ್ಗೆ ಹಾಕಿ ಅದನ್ನು ಈಗ ತಮಿಳ್ನಾಡಲ್ಲಿ ತುಂಬ ಹೋರಿಗಳೆಲ್ಲ ಓಡ್ತಾ ಇದ್ದಾವೆ. ಅದಕ್ಕೆ ನಮಗೆ ಒಂದು ಸ್ವಲ್ಪ ಹೆಮ್ಮೆ, ಯಾಕೆ ಅಂದರೆ ನಮ್ಮ ಹೋರಿಕರು ಹೋಗಿ ಅಲ್ಲಿ ಓಡ್ತೈತೆ ಅಂತಂದರೆ ನಮ್ಮ ದೇಶಿ ತಳಿ ಅಲ್ವಾ, ನಮ್ಮ ದೇಶಿ ತಳಿ ಉಳಿತಾ ಇದೆ ಅಂತಂದರೆ ಅವರು ಕಾರಣನೇ ಅಲ್ವಾ. ಅದಕ್ಕೆ ಎಲ್ಲರೂ ಮನೇಲಿ ಒಂದೊಂದು ಹಳ್ಳಿ ಕರ್ಗಳು ಕಟ್ಟಿ ನಿಮ್ಮ ಆರೋಗ್ಯಕ್ಕೆ ಒಂದು ಸ್ವಲ್ಪ ಇದು ಮಾಡಿ ಪ್ರಾಮುಖ್ಯತೆ ನಿಮ್ಮ ಹಾಲು ಮತ್ತು ಇದ್ರ ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಚೆನ್ನಾಗೈತೆ.
ಇದ್ರ ತಾಯಿ ನಿಮ್ಮ ಮನೆಯಲ್ಲೇ ಇದೆಯಲ್ವಾ?
ಹಾಂ ಸರ್, ಇದು ನಮ್ಮ ಮನೇಲೇ ಇತ್ತು. ಇವಾಗ 3 ತಿಂಗಳು ಗಬ್ಬಾಗಿತ್ತು. 3 ತಿಂಗಳು ಗಬ್ಬಿನಲ್ಲೇ ನಾವು ಕೊಟ್ಬಿಟ್ಟಿದ್ದೀವಿ.
ಕೊಟ್ಬಿಟ್ರಾ?
ಹಾಂ, ಅದು ನಮ್ಮ ಸ್ನೇಹಿತರೆ ಇದರ ತಾಯಿ ಫುಲ್ಲು ಒದೀತಾ ಇತ್ತು. ಒಂದು ಡ್ರಾಪ್ ಹಾಲು ಕರೀದೆ ಇದಕ್ಕೆ ಬುಟ್ಟಿ ಸಾಕೋದು. ಇವಾಗ ಒಳ್ಳೆ ಹೆಸರು ಮಾಡ್ತೈತೆ ಅಷ್ಟೆ Sir.
ಸರ್ ನಿಮ್ಮ ನಂಬರ್ ಹೇಳ್ಬಿಡಿ ಹಂಗೆ.
8867200410.
Okay, thank you.
Thank you sir.
ಹಾಗೆ ನಿಲ್ಸ್ಕೊಳ್ಳಿ ನಿಲ್ಸ್ಕೊಳ್ಳಿ, ಎಲ್ಲ ನಿಲ್ಸ್ಕೊಳ್ಳಿ.
ನಂಜುಂಡಸ್ವಾಮಿ ಅಂತ, ಸಿದ್ದರಾಮಯ್ಯನ ಹುಂಡಿ.
ಊರು ನಿಮ್ಮದು? ಸಿದ್ದರಾಮಯ್ಯ ಉಂಡಿ.
ಸಿದ್ದರಾಮಯ್ಯ ಸರ್, ಇವು 2.10 ಹೇಳ್ತಾ ಇದೀವಿ ಸರ್.
ಏನು ರೇಟ್ ಎತ್ಕೊಳ್ಳಿ? ಓಕೆ, 2.10.
2 ನಾಲ್ಕಲ್ಲ ಸರ್.
ಅಲ್ಲೂ ನಾಲ್ಕಲ್ಲು. ಎಲ್ಲಿ ತೊಗೊಂಡಿದ್ದು?
ನಾವು KR ಪೇಟೆ ಬುಕ್ಕದ ಬೆಟ್ಟದಿಂದ ಸರ್.
ಈಗ ಜಾತ್ರೆ ತೊಗೊಂಡಿರೋದಾ?
ಜಾತ್ರೆ ಸೋಕಿಗೋಸ್ಕರ ತಗೊಂಡಿರೋದು ಸರ್.
ಎಷ್ಟೊಂದು 2 ತಿಂಗಳಾಯ್ತಾ?
ನಾವು ಒಂದು ತಿಂಗಳಾಯ್ತು ಸರ್, ತಗೊಂಡು ಒಂದು ತಿಂಗಳಾಯ್ತು ಸರ್.
ಒಂದು ತಿಂಗಳಾಗಿದೆಯಾ? ಹಾಂ ಹಾಂ. ಎಷ್ಟು ಹೇಳ್ತಿದ್ದೀರಿ ಇವಾಗ?
ಇವಾಗ 2.10 ಹೇಳ್ತಾ ಇದೀವಿ ಸರ್.
2.10. ನೀವು ತೊಗೊಂಡಿದ್ದು
ನಾವು ತಗೊಂಡಿದ್ದು 1.90 ಸರ್.
1.90.
1.90.
ಕೆಲಸ ಮಾಡಿದವ ಇವು?
ನಾವು ಕೆಲಸ ಮಾಡ್ತೇವೆ ಸರ್. ನಾವು ಸೋಕಿಗೋಸ್ಕರ ತಗೊಳ್ಳೋದು. ನಮ್ಮ ತಂದೆಯವರು ನಮ್ಮ ತಾತಂದಿರೆಲ್ಲ ಕಟ್ತಾಯಿದ್ರು.
ಹಾಂ.
ಅವ್ರ ಹೆಸರು ಉಳಿಸೋದಕ್ಕೋಸ್ಕರ ನಾವು ಆ ಸೋಕಿನ ಇನ್ನೂ ಬಿಟ್ಟಿಲ್ಲ ಸರ್.
ಹೆಂಗೆ ಜಾತ್ರೆ ವರ್ಷ ಮುಡುಕ್ತಾರೆ?
ಪರವಾಗಿಲ್ಲ ಸರ್, ಎಲ್ಲ ಜಾತ್ರೆನೂ ನಡೀತಾ ಇದೆ ಸರಿ ಸರಿ.
ಚೆನ್ನಾಗಿ ನಡೀತಿದೆಯಾ?
ಚುಂಚನ ಕಟ್ಟೆ ಇವಾಗ 4-5 ಸರಿ ಬಿಡ್ಸಿದ್ರು ಸರ್.
ಕೇಳೋರ ಇದೆ ನಿಮ್ಮ ಈ ಜಾತ್ರೆಯಲ್ಲಿ? ಹಾಂ,
ಬೆಳಿಗ್ಗೆನೂ ಬಿಟ್ಟಿದ್ರು, ನಮಗೆ ವ್ಯಾಪಾರ ಸರ್ ಬರಲಿಲ್ಲ, ಕೊಡಲಿಲ್ಲ ಸರ್ ನಾವು.
ಓಕೆ ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ.
9902557646.
Okay, thank you.
ಹ್ಞೂ, thank you sir.
ಏನು ಹೆಸರು ಗೌಡ್ರದು?
ನಂಜಯ್ಯ ಅಂತ.
ಹಾಂ, ಯಾವೂರು?
ನಂಜಯ್ಯ ಅಂತ. ತಲಕಾಡು.
ತಲಕಾಡು. ಏನು ಬರೀ ಗಿರ್ಸಾಕಿದ್ದೀರಿ
ಗಿರಿ ಸಾಕಕ್ಕ ಸೋಕಿಗೆ.
ಶೋಕಿಗ?
ಸೋಕಿಗೆ.
ಏನು ಕೆಲಸ ಮಾಡ್ತೀರಾ ಕೇಳಿ?
ಕೆಲಸನೂ ಮಾಡಿಸ್ತೀವಿ, ಉಳುಮೆನೂ ಮಾಡ್ತೀವಿ.
ಉಳುಮೆ ಮಾಡ್ತೀರಾ? ಉಳು ಎಷ್ಟು ಏನು ರೈಟು?
1.20.
1.20. ಈಗ ಇದು ಕೆಲಸಕ್ಕೆ ಏನು ಇದಕ್ಕೆ?
ಉಳಕ್ಕೆ ಪೇಜ್ಗೆ ನಾನು ಉಳಕ್ಕೆ ಆರಂಭ.
ಉಳಕೇನೆ ಆರಂಭ. ಚೆನ್ನಾಗಿ ಕೆಲ್ಸಕ್ಕೆ ಬರ್ತಾವಾ?
ಕೆಲಸ ಬರ್ತವೆ.
ಈಗ ನಮ್ಮ ಹಳ್ಳಿ ಕಾಲ ಚುರುಕಾಗವಾ?
ಹಳ್ಳಿಗಳಿಗೆ ಚುರುಕಾಗವ.
ಕೆಲಸ ಚೆನ್ನಾಗಿ ಮಾಡ್ತವೆ.
ಚೆನ್ನಾಗಿ ಮಾಡ್ತಾವೆ.
ಹಾಂ ಹಾಂ ಹಾಂ. ಮೇವೆಲ್ಲ ಏನು ಕೊಡ್ತೀರಿ?
ತಿಂಡಿ ಬೂಸ, ಹಿಂಡಿ, ಕಳ್ಳ ಒಟ್ಟು.
ಹ್ಞೂ. ಈಗ ಜಾತ್ರೆ ಕೇಳಿದ್ರಿ ಇವನ್ನ?
ಕೇಳಾರ.
ಎಷ್ಟು ಕೇಳಿದ್ರು?
ಒಂದು ಕೇಳಾರ.
ಹಾಂ, ಒಂದು ಕೇಳಿದ್ರಾ?
ಒಂದು.
ಹಾಂ ಹಾಂ
ನೀವು ಎಲ್ಲಿ ತೊಗೊಂಬಂದ್ರಿ?
ನಾವು ಇಲ್ಲೇ ಊರ್ಲೆ, ನಮ್ಮೂರಲ್ಲೇ ಇದ್ವು.
ನಿಮ್ಮೂರಲ್ಲೇ ಇದ್ರಾ?
ನಮ್ಮೂರಲ್ಲೇ ಕರುಗಳು ತಗೊಂಡು ಸಾಕಿ ಮಾಡಿರೋದು.
ಹಳ್ಳಿಕಾರ್ ಬಿಟ್ಬಿಟ್ಟು ಇದನ್ನ ಯಾಕೆ ತೊಗೊಂಡ್ರಿ?
ನಮ್ಮ ಮನೇಲಿದ್ದು ಪಕ್ಕದವ್ರು ಫ್ರೆಂಡ್ಲಿ ಇದ್ದಿದ್ದು ಬಸ್ಗಳು
ಹಾಂ
ಹಾಂ,
ಹಳ್ಳಿ ಕಾರ್ ತಂದು ಅವರು ಇದು ಇದು ಕೊಟ್ಟರು.
ಹಾಂ. ಹೆಂಗೆ ಜಾತ್ರೆ ವರ್ಷ ಮುಡುಕ್ತಾರೆ?
ಚೆನ್ನಾಗದಾನೆ, ಚೆನ್ನಾಗದ.
ಚೆನ್ನಾಗಿದೆಯಾ? ಹಾಂ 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 ಹಾಂ. ಮೇವೆಲ್ಲ ಏನು ಕೊಡ್ತೀರಿ? ಮೇವು ಈಗ ಇಲಾತಿ ಬಡ್ಡಕ್ಕೆ ಏನು ಮೇವು ಕೊಡ್ತೀರಿ?
ಮೇವು ಅದೇ ಬೂಸ, ಹಿಂಡಿ,
ನಾಟಿ ಹಸುಗೆ ಏನು ಮೇವು ಕೊಡ್ತೀರಿ? ಇದಕ್ಕೆ ಅದೇ ಮೇವು.
ಅದೇ ಮೇವು ಉಕ್ಕು ಕೊಡೋದು, ಅದೇ ಮೇವು ಉಕ್ಕು.
ಹ್ಞೂ ಹ್ಞೂ ಹ್ಞೂ. ಈಗ ಯಾವ್ದು ಮೇವು ಜಾಸ್ತಿ ತೊಗೊಳುತ್ತೆ? ಈಗ ಇಲಾತಿ ಹಸುಗಳು ಜಾಸ್ತಿ ತಿಂತ ಮೇವು ಗಿರ್ರೆ ಹೆಂಗೆ?
ಗೀರು ಅದಕ್ಕಿಂತ ಜಾಸ್ತಿ ತಿಂತಾವೆ, ಜಾಸ್ತಿ ಹಾಕ್ಬೇಕು.
ಅದು ಜಾಸ್ತಿ ಹಾಕ್ಬೇಕಾ? ಕೆಲಸ ಹಂಗೆ ಮಾಡ್ತವೆ.
ಕೆಲಸ ಹಂಗೆ ಮಾಡ್ತಾವೆ.
ಹ್ಞೂ ಹ್ಞೂ ಹ್ಞೂ. ಕೊಟ್ಬಿಡ್ತೀರಾ ಬಂದ್ರೆ ರೈಟ್ಗೆ?
ಬಂದು ಕೊಡಲ್ಲ, ಸೋಕಿಗೆ ಬಂದು ತಗೋತೀನಿ, ನಾನು ರೇಟ್ಗೆ ಹೋಗ್ತೀನಿ.
ನೀವೇನು ಕೊಡೋದಿಲ್ಲ?
ಕೊಡಲ್ಲ, ಸೋಕಿ ಸೋಕಿ ಸೋಕಿ
ಸುಮ್ಮನೆ ಶೋಕಿಗಷ್ಟೆ.
ಜಾತ್ರೆ ಬಂದಿದ್ದೀರಿ ಶೋಕಿಗೆ ಅಷ್ಟೇ.
ಜಾತ್ರೆ ಬಂದಿದ್ವಿ.
Okay, thank you. ಸರಿ, ನಿಮ್ಮ ಹೆಸರು?
ನಮ್ಮ ಹೆಸರು ಮೋಹನ್ ಅಂದ್ಬಿಟ್ಟು, ಅಂತ್ರಳ್ಳಿ, ಮಳವಳ್ಳಿ ತಾಲೂಕು, ಮಂಡ್ಯ ಡಿಸ್ಟಿಕ್ಕು.
ಊರು? ಅಂತ್ರಳ್ಳಿ. ಹಾಂ.
ನಾವು ನಮ್ಮ ತಾತನ ಕಾಲದಿಂದಲೂ ಎತ್ತು ಕಟ್ತೀವಿ.
ಹ್ಞೂ
ನಾವು ಏನು ದೊಡ್ಡ ದೊಡ್ಡ ಎತ್ತೆ ಕಟ್ಟೋದು, ಯಾವ ಸರಿ ಕಟ್ಟಿದ್ರು.
ಹ್ಞೂ
ನಾವು ಕೆಲಸನೂ ಮಾಡಬೇಕು, ಮನೆ ಹತ್ರ ಆರಂಭ ಮಾಡಬೇಕು, ಮತ್ತು ಈ ಶೋಕಿನೂ ಮಾಡಬೇಕು.
ಹ್ಞೂ.
ಜಾತ್ರೆಗೆ ಅಂದರೆ ನಮ್ಮ ವಿಶೇಷವಾಗಿ ಎಲ್ಲ ಜಾತ್ರೆಗೂ ಏನು ಹೋಗೋದಿಲ್ಲ. ಸಿಹಳ್ಳಿಗೆ ಹೋಗ್ತೀವಿ, ಬೇಬಿಗೆ ಹೋಗ್ತೀವಿ, ಮತ್ತು ಮುಡ್ತೊರೆಗೆ ಮಾಡ್ತೀವಿ. 3 ಜಾತ್ರೆ ಮಾಡ್ತೀವಿ.
ಹಾಂ,
ಏನು
ಬಂದರೆ ಒಂದು 3 ದಿವಸ 4 ದಿವಸ ಇರ್ತೀವಿ. ಇದ್ದು ಯಾರ ಕೇಳಿದ್ರೆ ಕೊಡ್ತೀವಿ, ಇಲ್ಲಾಂದರೆ ನಮ್ಮ ಮನ್ಸಿಗೆ ಸಮಾಧಾನ ಆದರೆ ಎತ್ತ ಕೊಡೋದಿಲ್ಲ ಅಂದ್ಬಿಟ್ಟು ಮನೆಗೆ.
ಓಕೆ ಓಕೆ.
ಎತ್ತಿಗೆ 3 ಲಕ್ಷನಾ?
ನಾನೇ 3 ಲಕ್ಷ ಹೇಳ್ತಾ ಇದ್ದೀನಿ.
ಎಷ್ಟು ಹಲ್ಲು?
ಹಾಂ, ಅಲ್ಲೂ ಕಡೆ ಕೆಡಗದೆ.
ಕಡೆನಾ?
ಹಾಂ, ಒಂದು ವರ್ಷ ಆಯಿತು ತಗೊಂಡು ಎತ್ತ. ಎತ್ತು ಕೇಳ್ತಾವ್ರೆ, ಕೊಡ್ತಾ ಇಲ್ಲ.
ಎಷ್ಟು ಕೇಳ್ತಾ ಇದ್ದಾರೆ?
ಎತ್ತು ಇಷ್ಟು ವ್ಯಾಪಾರನೇ ಹೇಳಿಲ್ಲ ನಾನು, ಇನ್ನೂ ಕೊಡಲಿ ಅಂತ ಕೊಡಲಿಲ್ಲ.
ಓಕೆ ಸರಿ, ನಿಮ್ಮ ಫೋನ್ ನಂಬರ್ ಹೇಳ್ಬಿಡಿ ಹಂಗೆ.
ನಮ್ಮ ಫೋನ್ ನಂಬರ್ 9164549498.
Okay sir.
ಜಿಲ್ಲೆ ಮದ್ದೂರು ತಾಲೂಕು ಚಿಕ್ಕೇಸಕೆರೆ ಹೋಬಳಿ ಆಲ್ಬುದ್ನಳ್ಳಿ ಗ್ರಾಮ.
ನಿಮ್ಮ ಹೆಸರು?
ಕೀರ್ತಿ ಅಂದ್ಬಿಟ್ಟು.
ಏನು ರೇಟ್ ಎತ್ಗಳಿವು?
3.5 ಆಗವೆ.
3.5. ಅಲ್ಲೂ
ಇದು ಆರಲ್ಲೂ ಇದು ಕಡೆ.
ಆರಲ್ಲೂ ಕಡೆ. ಹಾಂ ಹಾಂ, ಚೆನ್ನಾಗಿದೆ ನೋಡೋಕ್ಕೆ.
ಹಾಂ, ಇನ್ನೂ ಯಾರು ಕೇಳಿಲ್ಲ, ನೋಡ್ತಾ ಇದ್ದಾರೆ.
ಕೇಳಿದ್ದೀರಾ ಜಾತ್ರೆಯಲ್ಲಿ? ನೋಡ್ತಾ ಇದ್ದಾರಾ?
ನಾವು ಮಾಡೋ ಜಾತ್ರೆನೇ ಇದು ಮೇಯ್ನ್.
ಇದೇ ಮೇನ್ ಜಾತ್ರೆ.
ಮುಡುಕ್ತೊರೆನೇ ನಮ್ಮದು ಮೇಯ್ನ್ ಜಾತ್ರೆ.
ಹ್ಞೂ,
ಇಲ್ಲೇ ಪಕ್ಕದೂರು ನಮ್ಮದು ಕಗ್ಗಲಿಪುರ ಅಂತ, ಇಲ್ಲಿ 4-5 ಕಿಲೋಮೀಟ್ರ್ ಆಗುತ್ತೆ.
ಹೆಂಗಿದೆ ಸರಿ ವರ್ಷ ಜಾತ್ರೆ?
ತುಂಬ ಚೆನ್ನಾಗಿದೆ ಸರ್, ಚೆನ್ನಾಗಿ ನಡೀತಾ ಇದೆ.
ವ್ಯಾಪಾರ ಎಲ್ಲ ಹೆಂಗೆ ನಡೀತಿದೆ?
ಎಲ್ಲ ದೊಡ್ಡ ಪದಾರ್ಥಗಳು ಕಮ್ಮಿ, 1 ಲಕ್ಷದ ಒಳಗಡೆ ಚೆನ್ನಾಗಿ ನಡೀತಾ ಇದೆ.
ಹ್ಞೂ, ಓಕೆ, ಬಿಡಿ ಸರ್ ಹಂಗೆ ಎತ್ಕೊಳ್ಳೋಣ. ಬಾ. ಸರಿ, 4 ಲಕ್ಷ ಬೆಲೆ.
4 ಲಕ್ಷ ಸರ್.
ನಾವು ಬನ್ನೂರು ಪಕ್ಕ ಬೇವನಹಳ್ಳಿ.
ಏನು ಹೆಸರು ನಿಮ್ಮದು?
ಜೈರಾಮ್ ಅಂತ.
ಜಯರಾಮು. ಏನು ಕಟ್ಸ್ತಾ ಇದು ಓರಿನಾ?
ಕಟ್ಸು.
ಕಟ್ಸು. ಏನು ರೇಟ್ ಇದಕ್ಕೆ?
ಇದು 1.5 ಲಕ್ಷಕ್ಕೆ ತಗೊಂಡು.
1.5 ಲಕ್ಷಕ್ಕೆ ಕಟ್ಸು. ಎಲ್ಲಿ ತೊಗೊಂಡಿದ್ದು?
ಇದು ಏಕಲವ್ಯ ಕೃಷ್ಣಪ್ಪ, ಬನ್ನೂರು ತೋಟದ ಕೃಷ್ಣಪ್ಪ ಅವ್ರದ್ದು
ಹಾಂ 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 ಹಾಂ, ಅವ್ರದ್ದೇನಾ? ಎಷ್ಟು ಜನ ತೊಗೊಂಡು ನೀವು?
ತಕ್ಕಂದು. ಇದು 2.5 ತಿಂಗಳಾಯ್ತು.
2.5 ತಿಂಗಳಾಯಿತು. ಅಂದರೆ ಏಕಲವ್ಯನ ಮಗಳು ಇದು.
ಹ್ಞೂ,
ಹ್ಞೂ, ಸರಿ ನೋಡು. ನೋಡಿ, ಇದೇನೀಗ ಸಾಕ್ಲಿಕ್ಕ ಅಥವಾ ಏನು ಶೋಕಿಗ ಅಥವಾ ಏನೋ
ಇಲ್ಲ, ಕೂಟ ಸಿಕ್ಕಿದ್ರೆ ಹಾಕುವ ಅಂತ ಬಂದು
ಊಟ ಸಿಕ್ಕಿದ್ರೆ ಊಟ ಹುಡುಕ್ತಿದ್ದೀರಾ?
ಕೂಟ ಹುಡುಕ್ತದೆ.
ಹಾಂ ಹಾಂ,
14 ತಿಂಗಳು ಕರ.
14 ತಿಂಗಳ ಕರ. ಹಾಂ, ಏನಾರು ಕೇಳಿದ್ರೆ ಕೊಡ್ತೀರಾ? ಏನೋ
ಕೊಡ್ತೀವಿ, ಸರಿಯಾಗಿ ಬಂದ್ರಿ.
ಬೆಲೆ ಬಂದರೆ ಕೊಟ್ಬಿಡ್ತೀರಿ?
ಹ್ಞೂ,
ಹಾಂ, ಎಷ್ಟು 2.5 ತಿಂಗಳು ತೊಗೊಂಡು ನೀವು? 2.5 ತಿಂಗಳಾಯ್ತು.
ಹಾಂ, 2.5 ತಿಂಗಳಾಯ್ತು.
ಸೊ 1.5 ಲಕ್ಷ ತೊಗೊಂಡಿದ್ದೀರಾ?
1.5.
ಈಗ ಎಷ್ಟು ಕೇಳ್ತಾ ಇದ್ದೀರಾ?
ಈಗ 2.5 ಹೇಳ್ತಾಯಿದ್ವಿ.
2.5 ಹೇಳ್ತಿದ್ದೀರಿ. ಎಷ್ಟು 2.5 ಹೇಳ್ತಿದ್ದೀರಿ ಇವಾಗ?
ಹಾಂ, 2 ಲಕ್ಷ ಕೇಳವ್ರೆ
2 ಲಕ್ಷ ಕೇಳಿದಾರಾ? ಎಲ್ಲಿ?
ಎಲ್ಲ ಊರ್ಲೆ.
ಊರಲ್ಲೇ. ಬಿಡಿ ಹಂಗೆ.
ಬಿಡು, ಪ್ಯಾಕ್ ಮಾಡಬೇಡ.
ಅಣ್ಣ, 14 ತಿಂಗಳು ಕರ.
14 ತಿಂಗಳು.
ಹಾಂ ಹಾಂ, ಅಣ್ಣಗೆ ನಿಮ್ಮ ರೈಡಿಗೆ ಬಂದರೆ ಕೊಟ್ಬಿಡ್ತೀರಾ?
ಹಾಂ ರೀ.
ಈಗ ನೀವು
ಅದಕ್ಕೆ ಮಾರ್ಚ್ ಗಂಟ್ಲು ವ್ಯಾಪಾರ ಹೇಳೋದಿಲ್ಲ ಅಂದ್ಬಿಟ್ಟು ಇದ್ದು ಭಾಳ ಡಿಮ್ಯಾಂಡ್ ಮಾಡೋರು ಇದಕ್ಕೆ.
ಹಾಂ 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 ಎಷ್ಟು ಮಾಡಿದ್ದಾರೆ?
ಅದು 2 ಲಕ್ಷ ಕೇಳಿದ್ರು.
2 ಲಕ್ಷ ಕೇಳಿದ್ರು. ಈಗ ನೀವೆಷ್ಟು ಹೇಳ್ತಿದ್ದೀರಿ?
ನಾವು 2.5 ಲಕ್ಷ ಕೊಟ್ಬಿಟ್ಟು ಇಟ್ಕೋಗಿ ಅಂದು, ಆಮೇಲೆ ಮಾರ್ಚ್ಗೆ ಸಿಹಳಿ ಜಾತ್ರೆ ಗಂಟಿರಲಿ ಅಂತ ಇದು ಮಾಡೋದು.
ಹಾಂ, ಹೇಳಿದ್ರಿ ಪ್ರೈಸ್ಗೆ.
ಹಾಂ, ಪ್ರೈಸ್ಗೆ ಅಷ್ಟೊತ್ತಿಗೆ ಕೂಟ ಬಿಟ್ರೆ ಒಂದು ಆಕಳುವ.
ಸಿಹಳ್ಳಿ ಜಾತ್ರೆ ಆದಮೇಲೆ ಕೊಡ್ತೀರಾ ಅಥವಾ ಇವಾಗಲೇ?
ಸಿಹಳಿ ಜಾತ್ರೆ ಆದ್ಮೇಲೆ ಕೊಟ್ಟು 1.5 ಲಕ್ಷ.
ಸರ್, ನೀವು ತೊಗೊಂಡಿರೋದು 1.5 ಲಕ್ಷಕ್ಕೆ, ಇವಾಗ 2.5 ಲಕ್ಷಕ್ಕೆ ಹೇಳ್ತಿದ್ದೀರಿ.
ಹೌದು ಹೌದು, ಕೃಷ್ಣಪ್ಪ.
ಓಕೆ ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ.
9916272891.
Thank you.
Sir ಯಾವ ಚಾನಲ್ ಸರ್? ಸರ್ ನಾವು ಕೊಂಡಿದ್ದು.
ಕೊಂಡ್ಕೊಂಡಿರೋದು.
ತೊಗೊಂಡ್ರಾ?
ಹ್ಞೂ ಸರ್. ಸರ್ 1.10 ತೊಗೊಂಡಿದ್ದು ಸರ್.
ಒಂದು ಹತ್ತಕ್ಕೆ.
1.10.
ಹೇಗಿದೆ ಜಾತ್ರೆ ಈ ಸತಿ?
ಚೆನ್ನಾಗಿ ಕಟ್ಟಿದೆ ಸರ್.
ನೀವು ಎಲ್ಲಿಂದ ಬಂದಿದ್ದು?
ನಾವು ತುಮಕೂರು ಡಿಸ್ಟಿಕ್ ಕೊರಟಗೆರೆ ತಾಲೂಕು.
ಇನ್ನು ಒಂದು ಜೊತೆ ತೊಗೊಂಡಿದ್ದೀರಾ ಇಲ್ಲ ಜಾಸ್ತಿ ತೊಗೊಂಡ್ರಾ?
ಒಂದೇ ಜೊತೆ.
ಒಂದೇ ಜೊತೆನಾ?
ಒಂದೇ ಜೊತೆ.
ಇನ್ನು ವರ್ಷ ವರ್ಷ ಈ ಕಡೆ ಬರ್ತೀರಾ ಇಲ್ಲ?
ಹ್ಞೂ ಸರ್, ವರ್ಷ ವರ್ಷ ಪ್ರತಿ ವರ್ಷವೂ ಬರ್ತೀವಿ ಸರ್.
ತೊಗೊಂಡು ಏನು ಮಾಡ್ತೀರಾ ನೀವು?
ನಾವು ವ್ಯವಸಾಯ ಮಾಡ್ತೀವಿ ಸರ್, ವ್ಯವಸಾಯಕ್ಕೆ.
ವ್ಯವಸಾಯಕ್ಕೇನಾ? ಓಕೆ.